ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Gajarama ಟೀಸರ್ ರಿಲೀಸ್, ಆಕ್ಷನ್ ಮೂಡ್ನಲ್ಲಿ massive star Rajvardhan. ಟೀಸರ್ನಲ್ಲಿ ಗಜರಾಮ ಆಕ್ಷನ್ ಮೂಡ್ನಲ್ಲಿ massive star Rajvardhan. ಹಾಸ್ಯನಟ ಡಿಂಗ್ರಿ ನಾಗರಾಜ್ ಮಗ rajvardhan ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಬಿಚ್ಚುಗತ್ತಿ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿರುವ ಮ್ಯಾಸಿವ್ ಸ್ಟಾರ್ ಈಗ ಗಜರಾಮ ಸಿನಿಮಾ ಬಿಡುಗಡೆಗೆ ಎದುರು ನೋಡ್ತಿದ್ದಾರೆ. ಈ ಚಿತ್ರದ ಟೀಸರ್ ಬಿಡುಗಡೆ ಕಾರ್ಯಕ್ರಮವನ್ನ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಎಸ್ಆರ್ವಿ ಥಿಯೇಟರ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಟೀಸರ್ ಬಿಡುಗಡೆ ಬಳಿಕ ಚಿತ್ರತಂಡ ಮಾಧ್ಯಮದವರೊಟ್ಟಿಗೆ ಮಾಹಿತಿಯನ್ನ ಹಂಚಿಕೊಳ್ತು.
ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಇದು ಫಸ್ಟ್ ಟೈಮ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ನಿಮಗೆಲ್ಲ ನೋಡ್ತಿರೋದು. So happy new year to all of you. Gajarama ಬಗ್ಗೆ ನೀವು ಇದನ್ನ ನೋಡಿದ್ದೀರಾ ಟೀಸರು, ಆ್ಯಂಡ್ ನಮ್ಮ ಹೀರೋ ಮಾತಾಡ್ತಾರೆ. I know ಇದು ಆ್ಯಕ್ಷನ್ ಆ್ಯಕ್ಷನ್ ಅಂತ ಹೇಳ್ತಾರೆ, ಬಟ್ ನನ್ನ ಪ್ರಕಾರ ಆ್ಯಕ್ಷನ್ ಇದೆ, ಕರೆಕ್ಟ್ ಇದು. ಬಟ್ ಆ್ಯಕ್ಚುಲಿ ಇದು it's a sentimental film. ಇನ್ನು ಆ್ಯಕ್ಷನ್ ಇರ್ಬೋದು, ಬಟ್ ಬ್ಯಾಕ್ ಡ್ರಾಪ್ ಆ್ಯಕ್ಷನ್ ಆಗೋ ಕಾರಣ.
Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಆಗ್ತಿತ್ತು ನನಗೆ. ಎಲ್ಲರಿಗೂ ನಮಸ್ಕಾರ. ಹ್ಮ್, ಗಜರಾಮ ತುಂಬ ಒಂದು emotional journey, one year journey. ತುಂಬ ಕಂಟೆಂಟ್ ಇದೆ ಮಾತಾಡೋಕ್ಕೆ, ನಾವು ಅದನ್ನು ಟ್ರೈಲರ್ ಲಾಂಚಲ್ಲಿ ಮಾತಾಡ್ತೀನಿ. ಸೊ ಇವತ್ತು ಒಂದು ಗಜರಾಮ ಸಬ್ಜೆಕ್ಟು, ಈ ಥರ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇರೋ ಸಿನಿಮಾನ ನಾನು ಸಣ್ಣ ವಯಸ್ಸಲ್ಲಿದ್ದಾಗ ಬೇರೆ ಹೀರೋಗಳನ್ನ ನೋಡಿ ಶಿಳ್ಳೆ ಚಪ್ಪಾಳೆ ಹೊಡೆದು ಆ ಸೀಟಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೆ. ಸೊ ಇವತ್ತು ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡ್ಕೊಂಡಿದ್ದು ತುಂಬ ಖುಷಿಯಾಗಿದೆ. ಹಾಗೆ ನಮ್ಮ ತಂದೆ ಇವತ್ತು ಫೈವ್ ಓ ಕ್ಲಾಕ್ಗೆ ವೆಯ್ಟ್ ಮಾಡ್ತಾ ಇದ್ರು, ಯಾವಾಗ ನಾನು ನೋಡ್ಬೋದು ಅಂತ. ಸೊ ತುಂಬ ಖುಷಿ ಪಡ್ತಾರೆ ಅನ್ಸತ್ತೆ.
ನಮಸ್ಕಾರ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಇನ್ನೊಂದು ಎರಡು ದಿವಸದಲ್ಲಿ ಸಂಕ್ರಾಂತಿ ಹಬ್ಬ ಬರ್ತಿದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಸಿನಿಮಾ ಬಗ್ಗೆ ರಾಜ್ ಬ್ರದರ್ ಭಾಳ ಹೇಳ್ಬಿಟ್ರು. ಇನ್ನು ನನ್ನ ಪಾತ್ರದ ಪಾತ್ರದ ಬಗ್ಗೆ ಹೇಳ್ಬಿಟ್ರೆ ಫುಲ್ ಕತೆ ಈಚೆ ಬಂದ್ಬಿಡುತ್ತೆ. ಬಟ್ ಒಂದಂತೂ ಸತ್ಯ, ಇವರು ಬಂದು ನನಗೆ ಕತೆ ಹೇಳಿದಾಗ ಸುನಿಲ್ ಸರ್, ಹೀರೋ ಯಾರು ಸರ್ ಅಂದೆ. rajvardhan ಅವರು. ಇಲ್ಲ ಸರ್, ಅವರು ಆರಡಿದ್ದೀವಿ, ನಾವು ಆರಡಿದ್ದೀವಿ, ಇಬ್ಬರು ಫಸ್ಟ್ ಹೀರೋ ಸೆಕೆಂಡ್ ಹೀರೋ ಥರ ಆಗ್ಬಿಡುತ್ತೆ ಸರ್, ಒಂದು ಬೇರೆ ಏನಾರು ಶೇಡ್ ಕೊಡಿ ಅಂದೆ. ಇಲ್ಲ, ನಿಮ್ಮ ಪಾತ್ರನೇ ಒಂದು ಡಿಫ್ರೆಂಟ್ ಶೇಡಲ್ಲಿದೆ.
ಹಾಗೂ ಹೊಸ ವರ್ಷದ ಶುಭಾಶಯಗಳು, ಮುಂದೆ ಬರುವಂಥ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಈಗ ತಿಳಿಸ್ಬಿಡ್ತೀನಿ. ಓಕೆ, ಈಗ ನಾನು ಹೇಳೋದು ಎಲ್ಲ ಹೇಳಿ ಮುಗಿಸ್ಬಿಟ್ಟಿದ್ದಾರೆ, ಈಗ ನೀವೇನಾದ್ರು ಕೇಳಬೇಕು. ಮತ್ತು ಈಗ ಹೇಳ್ತಾಯಿದ್ರು rajvardhan ಸರ್ ಅವ್ರ ಬಗ್ಗೆ ಒಂದು ಹೇಳಲೇಬೇಕು. ಇದು ಸಿನಿಮಾ ಶೂಟ್ ಶುರು ಆಗೋಕ್ಕೆ ಮುಂಚೆ ಅವ್ರಿಗೆ ಸ್ವಲ್ಪ ಕಾಲ್ಗೇಟ್ ಮಾಡ್ಕೊಬಿಟ್ರು. ನಾನು ಅವತ್ತು ಕೇಳಿದೆ, ಸರ್ ಹೇಗೆ ಮಾಡ್ತೀರಿ ಫಸ್ಟ್ ಶೆಡ್ಯೂಲು, ಆಗಲ್ಲ. ಇಲ್ಲ ನಾನು ಮುಂದಕ್ಕೆ ಹಾಕ್ತೀನಿ ಅಂದೆ. ಇಲ್ಲ ಇಲ್ಲ ಸರ್, ಏನೈತೆ ಯಾವುದೂ ಚೇಂಜಸ್ ಆಗಬಾರ್ದು, ನನಗೇನೇ ಇದಾದರೂ ಪರವಾಗಿಲ್ಲ ಅಂತ ಆ ಫಸ್ಟ್ ಶೆಡ್ಯೂಲ್ ಫುಲ್ಲು ಅವ್ರು ಕುಂಟ್ ಆ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ತಾಯಿದ್ರೆ ನಾನು ಡೈರೆಕ್ಟ್ ಕೇಳಿ ಬೇಡ ನಿಲ್ಸೋಣ ನಿಲ್ಸೋಣ ಅಂತ ಇದ್ದೆ. ಬಟ್ ಅವರು ಯಾವತ್ತೂ ಒಂದಿನನೂ ಇಲ್ಲ ಸರ್ ನಾನು ನಿಲ್ಸೋಣ ಅಂತ ಒಂದು ಬಾಯಲ್ಲಿ ಬರಲೇ ಇಲ್ಲ ಸರ್, thank you. ಆಮೇಲೆ ದೀಪಕ್ ಸರ್ ಅವ್ರಿಗೆ ನಾವು ಹೋಗಿ ಡೇಟ್ಸ್ ಕೇಳಿದಾಗ ಸರ್ ಆಫೀಸ್ಗೆ ಬರ್ತೀನಿ ಸರ್ ಮಾತಾಡೋಣ ಅಂತಂದರು. ಡೈರೆಕ್ಟ್ರು ಮಾತಾಡಿದ್ರು, ಸರ್ ಇಂಥ ಒಳ್ಳೆ ಕತೆ ಇದೆ, ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ ಸರ್, ಇದು ಟೀಮ್ ವರ್ಕ್ ಅಂದರು. ಅದು ನನಗೆ ಖುಷಿ ಆಯಿತು ಭಾಳ.
ನಮಸ್ಕಾರ ಎಲ್ಲರಿಗೂ, ಹೊಸ ವರ್ಷದ ಶುಭಾಶಯಗಳು. ಈಗ ತಾನೇ ನೀವು ನೋಡಿದ್ರಿ ಟೀಸರು. ಈ ಟೀಸರ್ ಇಷ್ಟು ಅದ್ಭುತವಾಗಿ ಬರೋಕ್ಕೆ ಕಾರಣ ನಮ್ಮ ನರಸಿಂಹಣ್ಣ producer and Jayaveer sir and Kashi ಅಣ್ಣ. ಇವರೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪ್ರಾಜೆಕ್ಟ್ ಕೊಟ್ಟಿದ್ದರು. ಅದೇ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ನಾನು ಅನ್ಕೋತಿದ್ದೀನಿ. ಮತ್ತು ಇನ್ನು rajvardhan ಸರ್ ಭಾಳ ಡೆಡಿಕೇಶನ್ ಆಗಿ ಮಾಡಿದ್ದಾರೆ. ತುಂಬ ಆ ಕತೆಗೆ ನಾನೇನೋ ಒಂದು ರಾಮ ಅನ್ನೋ ಕ್ಯಾರೆಕ್ಟರ್ ಹೇಳಿದ್ದೆ, ಅದಕ್ಕೆ ಪರಿಪೂರ್ಣವಾಗಿ ಜೀವ ತುಂಬಿದ್ದಾರೆ.
ಸಿನಿಮಾ ಅಂದರೆ ಈಗ ನಾವು ನರಸಿಂಹ ಸರ್ ಜೊತೆ ಬಾಂಡ್ ರವಿ ಸಿನಿಮಾ ಮಾಡಿದಾಗಿಂದ ಜೊತೆಗೇನೆ ಇದನ್ನು ಪ್ಲ್ಯಾನ್ ಮಾಡ್ತಾ ಇದ್ವಿ. ಹೋಮ್ ವರ್ಕ್ ಅನ್ನೋದು ಯಾವ ಎಷ್ಟು ಚೆನ್ನಾಗಿದೆ ಅಂದರೆ ಗಜರಾಮ ಸಿನಿಮಾಗೆ ಪ್ರತಿಯೊಂದು ಪಾಯಿಂಟು ಈ ಸಾಂಗು ಇಲ್ಲೇ ಬರಬೇಕು, ಈ ಸೀನ್ ಮಧ್ಯೆನೇ ಸಾಂಗ್ ಬರಬೇಕು ಅಂತ ತುಂಬ ಚೆನ್ನಾಗಿ ಹೋಮ್ ವರ್ಕ್ ಮಾಡಿ ಸುನಿಲ್ ಸರು ನಾವು ಬಿಗಿನಿಂಗಿಂದನೇ ವರ್ಕ್ ಮಾಡಿದ್ವಿ. ಬಟ್ ಚಂದ್ರು ಸರ್ ಮಾತ್ರ ಇದಕ್ಕೆ ನಾನು ಒಂದು ಮಾತು ಹೇಳ್ಬೇಕು, ಯಾಕಂದರೆ ಎಲ್ಲ ಸಾಂಗು ಬೇರೆ ಬೇರೆ ಕಲರೇ ಇದೆ ಈ ಸಾಂಗಲ್ಲಿ.
ಮಕರ ಸಂಕ್ರಾಂತಿಯ ಶುಭಾಶಯಗಳು. ಆ, ಮತ್ತೊಮ್ಮೆ ನನ್ನ ಫೇವ್ರೇಟ್ ಮನೋಮೂರ್ತಿ ಸರ್ ಸಂಗೀತ ಮತ್ತು ನರ್ಸಿ ಸರ್ ಪ್ರೊಡಕ್ಷನಲ್ಲಿ ಎರಡು ಹಾಡು ಬರೆಯೋ ಅವಕಾಶ ಇದರಲ್ಲಿ ತುಂಬ ಚೆನ್ನಾಗಿದೆ ಎರಡು ಹಾಡುಗಳು. ಆ, ಸುನಿಲ್ ಸರ್ ಅವರು ಎರಡು ಸತಿ ಬರ್ಸಿದ್ದಾರೆ ಎರಡು ಹಾಡನ್ನ, ಚೆನ್ನಾಗಿಲ್ಲ ಅಂತ. ಆ, ಅದಾದ್ಮೇಲೆ ಓಕೆ ಆಗಿ ಒಂದು ಹಾಡು ಸೋನು ನಿಗಮ್ ಹತ್ರ ಹಾಡಿಸಿದ್ದಾರೆ, ಇನ್ನೊಂದು ಮಂಗ್ಳಿಯವರು ಹಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಟೀಸರ್ ನೋಡಿದ್ಮೇಲೆ ಅದು ಈ ಪ್ರೊಡಕ್ಷನ್ದು ಏನು ಏನು ಅದ್ದೂರಿಯಾಗಿ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ ಅದರಲ್ಲಿ. rajvardhan ಅವರು, ದೀಪಕ್ ಅವರು, ತಪಸ್ವಿನಿ ಅವರು ತುಂಬ ಚೆನ್ನಾಗಿ ಕಾಣ್ತಾರೆ.
ಸೆಕೆಂಡ್ ಮೂವಿ, ಸೊ ಇಂಡಸ್ಟ್ರಿಗೆ ನಾನು ತುಂಬಾ ಹೊಸಬ್ಳು. First movie like Rishab sir ಅವ್ರದ್ದು ಜೊತೆ ಮಾಡಿರೋದು ನಾನು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಹರಿಕತೆ ಎಲ್ಲ ಗಿರಿಕತೆ ಲೈಕ್ ನಂದು ಬ್ಯೂಟಿಫುಲ್ ಜರ್ನಿ ಆಗಿತ್ತು. ಸೊ ಸೆಕೆಂಡ್ ಮೂವಿ ಬಂದಾಗ ನಮ್ಮ ಸುನಿಲ್ ಸರ್ ಸ್ಟೋರಿ ಎಲ್ಲ ನರೇಟ್ ಮಾಡಿದಾಗ ಲೈಕ್ ಅಷ್ಟೇನು ನನಗೆ ಗೊತ್ತಿತ್ತಿಲ್ಲ, ಲೈಕ್ ಬಟ್ ಸ್ಟೋರಿ ಮೇಲೆ full I was Fida on the story.
And Deepak sir, all the best, and all the best you and to the entire team. Thank you.
Thank you.
ಇದು ಹೋಮ್ ಪ್ರೊಡಕ್ಷನ್ ಥರನೇ ಈಗ ಮಾಸ್ಟರ್ ಹೇಳ್ದಂಗೆ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೀವಿ. ತುಂಬ ಒಳ್ಳೆ ಪ್ರೊಡಕ್ಷನ್ ಹೌಸು ನರ್ಸಿ ಸರ್. ಈಗ ನೀವೇನು ಟೀಸರ್ ನೋಡಿದ್ದೀರಾ, ಇಡೀ ಸಿನಿಮಾ ಹಂಗೆ ಕಾಣುತ್ತೆ. ಅಂದರೆ ಅಷ್ಟು ರಿಚ್ ಆಗಿದೆ. ಓವರ್ ಆಲ್ ಸಿನಿಮಾ ಆಲ್ಮೋಸ್ಟ್ ಸೆಟ್ಸಲ್ಲೇ ನಡೀತದೆ. ಅಂದರೆ ಕತೆ ಬೇರೆ ಬೇರೆ ಫ್ಲೋ ಆಗೋದ್ರಿಂದ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.